ಆ ರಾಜಧಾನಿ ನಗರ ಡೆಲ್ಲಿಲಿ ಇರಲ್ಲ. ಭಾರತ ದೇಶದ ರಾಜಧಾನಿ ಯಾವ್ದೀಗ? ಡೆಲ್ಲಿ. ಡೆಲ್ಲಿಲಿ ಇರಲ್ಲ. ಆ ರಾಜಧಾನಿ ನಗರ ದಕ್ಷಿಣ ಭಾರತಕ್ಕೆ ಶಿಫ್ಟ್ ಆಗಿರ್ತದೆ, ಅದು ಹಂಪೆಗೆ ಬರ್ತದೆ ಅಂತ kalagnana ದಲ್ಲಿ ಬರೆದಿದ್ದಾರೆ. ಹಂಪಿನೇ ರಾಜಧಾನಿ ನಗರ ಆಗತ್ತೆ ಅಂತಕ್ಕಂಥ. ಅಂದ್ರೆ ನೋಡಿ, ಅದು ಅದು ಎಂಥ ದಿವ್ಯ ದೃಷ್ಟಿ, ದಿವ್ಯ ಜ್ಞಾನದಿಂದ ಅದನ್ನು ಬರೆದಿರಬಹುದು ಅನ್ನೋದನ್ನ ಲೆಕ್ಕ ಹಾಕೋದು. ಉತ್ತರ ಭಾರತದ ಜನ ಗುಳೆ ಎದ್ದು ಯಾವ ಕಡೆಗೆ ಬರ್ತಾರೆ? ದಕ್ಷಿಣಕ್ಕೆ ಬರ್ತಾರೆ. ಅದಕ್ಕೆ ಅವ್ರು ಹೇಳಿದ್ರು ಉತ್ತರ ಉರಿಮೇನು ದಕ್ಷಿಣಮು ಮೆರಿಸೇನು ಅಂತ. ಅಲ್ಲಿನ ಜನಗಳೆಲ್ಲ ಬಂದು ಇಲ್ಲಿ ಸೇರ್ಕೊಂಡ್ಬಿಟ್ರೆ ದಕ್ಷಿಣ ಮೆರೀತದೆ. ದಕ್ಷಿಣ ಗೋಳಾರ್ಧದಲ್ಲಿ ಬರ್ತಕ್ಕಂಥ ದೇಶಗಳಲ್ಲಿ ಕೆಲವು ಭಾಗ ಉಳಿತದೆ ಅಂತ ಏನು ವಿಜ್ಞಾನ ಇವತ್ತು ಹೇಳ್ತಾ ಇದೆಯೋ. ಜೋಶಿ ಮಠ ಮೊನ್ನೆ ಶಿಂಕ್ ಆಗಿದೆ. ನೀರಿನ ಶೇಖರಣೆ ಮಾಡೋದಕ್ಕೆ ಜಲಾಶಯಗಳನ್ನ ಕಟ್ಟಿಬಿಟ್ಟಿದ್ದಾರೆ. ಹಿಮಾಲಯ ಪರ್ವತದ ಮೇಲೆ ಜಲಾಶಯಗಳನ್ನ ಕಟ್ಟಿ ನೀರಿನ ಸಾಂದ್ರತೆಯನ್ನ ಮಾಡೋದು, ಕರಗಿದ ಮಂಜುಗಡ್ಡೆ ಎಲ್ಲ ಬಂದು ಅಲ್ಲೆಲ್ಲ ನಿಂತ್ಕೊಳ್ಳುತ್ತೆ. ಎಲ್ಲ ಒಂದು ಕಡೆ ಹಿಮಾಲಯ ಪರ್ವತ ಇಂಬ್ಯಾಲೆನ್ಸ್ಗೆ ಒಳಪಡುತ್ತೆ. ಹಿಮಾಲಯ ಪರ್ವತ ಮೈ ಮುರಿಯುವುದೇಕೆ? ಕರ್ನಾಟಕಕ್ಕೆ ಬನ್ನಿ ನೀವು, ಒಳ್ಳೆ ನಮ್ಮ ಕೊಯ್ರದ ಬಂಡೆಗಳಿದ್ದಂಗೆ ಒಳಗಡೆ ಭೂಮಿ ಎಲ್ಲ ಬಲವಾದ ಬಂಡೆ, ಅದು ಏಕಶಿಲೆಯ ಮೇಲೆ ನಿಂತಿರ್ತಕ್ಕಂಥ ಭೂಭಾಗಗಳು ಕೆಲವು ನಮ್ಮಲ್ಲಿದ್ದಾವೆ. ಹಂಗಾಗಿ ಭೂಕಂಪನಗಳಾದರೂ ಕೂಡ ಅಪಾಯ ಕಡಿಮೆ ಇಲ್ಲಿ. ಇನ್ನೊಂದು ಭಾರಿ ಭೂಕಂಪನಕ್ಕೆ ಮುನ್ಸೂಚನೆ ಇಲ್ಲಿ ಹೇಳ್ತಾರೆ. ಗೌರಿಬಿದನೂರು ಭೂಕಂಪ ಮಾಪನ ಕೇಂದ್ರದಲ್ಲಿ ದಾಖಲಾದ ಮಾಹಿತಿ. ನಮ್ಮ ಇಡೀ ಭೂಮಂಡಲದಲ್ಲಿ ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧ, south pole and north pole ಅಂತ ಏನು ಬರುತ್ತೆ, ಅದರಲ್ಲಿ ಉತ್ತರ ಗೋಳಾರ್ಧದಲ್ಲಿ ಬರ್ತಕ್ಕಂಥ ದೇಶಗಳಲ್ಲಿ ಅಪಾರವಾದ ಹಾನಿ ಸಂಭವಿಸುತ್ತೆ ಅಂತಕ್ಕಂಥದ್ದು ವೈಜ್ಞಾನಿಕ ವರದಿ. ಉತ್ತರ ಗೋಳಾರ್ಧದಲ್ಲಿ ಬರ್ತಕ್ಕಂಥ ದೇಶಗಳಿಗೆ ಹೊಡೆತ ಜಾಸ್ತಿ ಬೀಳುತ್ತೆ, ದಕ್ಷಿಣ ಗೋಳಾರ್ಧದಲ್ಲಿ ಬರ್ತಕ್ಕಂಥ ದೇಶಗಳಲ್ಲಿ ಕೆಲವು ಭಾಗ ಉಳಿತದೆ ಅಂತ ಏನು ವಿಜ್ಞಾನ ಇವತ್ತು ಹೇಳ್ತಾ ಇದೆಯೋ ಅದನ್ನೇ ಐದು ನೂರು ಆರ್ನೂರು ವರ್ಷಗಳ ಹಿಂದೆ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರೋದು, ಉತ್ತರ ಉರಿಮೇನು ದಕ್ಷಿಣಮು ಮೆರಿಸೇನು, ಉತ್ತರ ಹಾಳಾಗುತ್ತೆ ದಕ್ಷಿಣ ಉಳಿಯುತ್ತೆ ಅಂತ. ಹಂಗ್ ಲೆಕ್ಕ ತಗೊಂಡ್ರೆ ಭಾರತದಲ್ಲಿ ಉತ್ತರ ಭಾರತ ನಾಶ ಆಗುತ್ತೆ. ಮೊನ್ನೆ ನಾನು ನಿಮಗೆ ತೋರಿಸಿದ ಗೆದ್ದಲು ಹುಳುವಿನ ಚಿತ್ರ ಇದಕ್ಕೆ ಸಾಕ್ಷಿ. ಗೆದ್ದಲು ಹುಳುವಿನ ಚಿತ್ರ ಇದಕ್ಕೆ ಸಾಕ್ಷಿ. ಅಲ್ಲಿ ಅರ್ಧ ಭಾರತದ ಚಿತ್ರವನ್ನು ಬಿಡಿಸಿದ ಗೆದ್ದಲು ಹುಳು ಪೂರ್ತಿ ಭಾರತನ ಯಾಕೆ ಮಾಡಿಲ್ಲ ಅಂದ್ರೆ ಆ ಗೆದ್ದಲಿಗೆ ಗೊತ್ತಾಗಿದೆ ಮುಂದಿನ ದಿನಗಳಲ್ಲಿ ಇನ್ನು ಅರ್ಧ ಭಾರತ ಇರೋದಿಲ್ಲ ಅಂತ. ಹೇಗೆ ಹಿಮಾಲಯ ಪರ್ವತ ಕುಸಿತಾ ಇದೆ, ಜೋಶಿ ಮಠ ಮೊನ್ನೆ ಶಿಂಕ್ ಆಗಿದೆ, ಹಿಮಾಲಯ ಪರ್ವತದ ಇದಕ್ಕೆ ಬಂಡೆಗಳಿಗೆ ಕಚ್ಕೊಂಡಿರ್ತಕ್ಕಂಥ ಗ್ಲೇಸಿಯರ್ಸ್ ಏನಿದೆ, ಆ ಐಸ್ ಹಿಮದ ಬಂಡೆಗಳು ಅದು ಕರಗುತ್ತಾ ಇದ್ದಾವೆ. ಭೂಮಿಯ ವಾತಾವರಣದ ಬಿಸಿಯ ತಾಪಮಾನದಿಂದ ಕಾರಣದಿಂದಾಗಿ ಅದು ಕರಗಕ್ಕೆ ಶುರುವಾಗಿದೆ. ನನ್ನ ಪ್ರಕಾರ ಇಪ್ಪತ್ತೈದು ಇಪ್ಪತ್ತಾರರ ಸುಮಾರಿಗೆ ಹಿಮಾಲಯ ಪರ್ವತದಲ್ಲಿ ಮಂಜುಗಡ್ಡೆ ಅನ್ನೋದು ಇರೋದೇ ಇಲ್ಲ. ಆ ಇಲ್ಲದೇ ಇರೋ ಅಂತ ಸಂದರ್ಭದಲ್ಲಿ ಗಂಗಾ ನದಿ ಉಕ್ಕಿ ಹರಿದು ಬಿಡ್ತದೆ. ಆಮೇಲೆ ಈಗಾಗಲೇ ಹಿಮಾಲಯ ಪರ್ವತಗಳಲ್ಲಿ ಬಹಳಷ್ಟು ಕಡೆ ನೀರಿನ ಶೇಖರಣೆ ಮಾಡೋದಕ್ಕೆ ಜಲಾಶಯಗಳನ್ನ ಕಟ್ಟಿಬಿಟ್ಟಿದ್ದಾರೆ. ಹಿಮಾಲಯ ಪರ್ವತದ ಮೇಲೆ ಜಲಾಶಯಗಳನ್ನ ಕಟ್ಟಿ ನೀರಿನ ಸಾಂದ್ರತೆಯನ್ನ ಮಾಡೋದು, ಕರಗಿದ ಮಂಜುಗಡ್ಡೆ ಎಲ್ಲ ಬಂದು ಅಲ್ಲೆಲ್ಲ ನಿಂತ್ಕೊಳ್ಳುತ್ತೆ. ಎಲ್ಲ ಒಂದು ಕಡೆ ಹಿಮಾಲಯ ಪರ್ವತ ಇಂಬ್ಯಾಲೆನ್ಸ್ಗೆ ಒಳಪಡುತ್ತೆ. ಅದಕ್ಕೆ ಇಲ್ಲಿ ಆರ್ಟಿಕಲ್ ಅಲ್ಲಿ ಆ ಬಹಳ ಗಂಭೀರವಾಗಿ ಇಲ್ಲಿ ಬರೆದ್ರು, ಮುಂದೆ ಏನಾಗುತ್ತೆ ಅಂತ ಇರುವುದಕ್ಕೆ ಹಿಮಾಲಯ ಪರ್ವತ ಮೈ ಯಾಕೆ ಮುರಿತಾ ಇದೆ ಅಂತಕ್ಕಂಥದ್ರ ಬಗ್ಗೆ. ಅವನತಿಯ ಹಾದಿಯಲ್ಲಿ ಜೋಶಿಮಠ, ಅವನತಿಯ ಹಾದಿಯಲ್ಲಿ ಜೋಶಿಮಠ. ಹಿಮಾಲಯ ಪರ್ವತದ ಮೈ ಮುರಿಯುವುದೇಕೆ? ಹಿಮಾಲಯ ಪರ್ವತ ಮೈ ಮುರಿಯುವುದೇಕೆ? ಯಾಕೆ ಮೈ ಮುರಿತಾ ಇದೆ? ಈಗ ನೀವು ಅಯ್ಯ ಸಾಕಾಗಿ ಅಯ್ಯ ಮೈಯೆಲ್ಲ ಅಲಕಡಿ ಆದಾಗ ಅಬ್ಬಾ ಅಯ್ಯಬ್ಬ ಅಂತ ಹಿಂಗೆ ಅಂತೀರಲ್ಲ, ಹಂಗೆ ಮೈ ಭೂಮಿ ತಾಯಿ ಒಂದ್ಸರಿ ಮೈ ಕೊಡೋಕ್ ಹೋಗ್ತಾ ಇದ್ದಾಳೆ. ಕೊಡುವುದ್ರ ಏನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಇಲ್ಲಿ ಬಹಳಷ್ಟು ಮಾಹಿತಿಗಳು ಇಲ್ಲಿ ಇದೆ. ಆಮೇಲೆ ಹೋಗ್ಲಿ, ಉತ್ತರ ಹಾಳಾಗುತ್ತೆ, ದಕ್ಷಿಣ ಉಳಿಯುತ್ತೆ. ಅಲ್ಲಿ ಉತ್ತರ ಭಾರತದಲ್ಲಿ ಉತ್ತರ ಭಾರತ ನಾಶ ಆದ್ರೆ ಉಳಿಯೋರು ಯಾರು? ನಾವು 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 ಉಳಿತೀವಿ. ಅಂದ್ರೆ ಯಾಕೆ ಉಳಿತೀವಿ ಅನ್ನೋದಕ್ಕೂ ವೈಜ್ಞಾನಿಕ ದಾಖಲೆ ಇದೆ. ಉತ್ತರ ಭಾರತದಷ್ಟು ಜಳ್ಳು ಭೂಮಿ ದಕ್ಷಿಣ ಭಾರತ ಅಲ್ಲ. ದಕ್ಷಿಣ ಭಾರತದ ನೀವು ಯಾವುದೇ ರಾಜ್ಯಕ್ಕೂ ಆಂಧ್ರಕ್ಕೆ ಹೋಗಿ ಕಡಪ ಕಡಪ ಕಲ್ಲು, ಕಡಪ ಸ್ಲ್ಯಾಬು. ಕರ್ನಾಟಕದಕ್ಕೆ ಬನ್ನಿ ನೀವು, ಒಳ್ಳೆ ನಮ್ಮ ಕೊಯ್ರದ ಬಂಡೆಗಳಿದ್ದಂಗೆ ಒಳಗಡೆ ಭೂಮಿ ಎಲ್ಲ ಬಲವಾದ ಬಂಡೆ, ಅದು ಏಕಶಿಲೆಯ ಮೇಲೆ ನಿಂತಿರ್ತಕ್ಕಂಥ ಭೂಭಾಗಗಳು ಕೆಲವು ನಮ್ಮಲ್ಲಿದ್ದಾವೆ. ಹಂಗಾಗಿ ಭೂಕಂಪನಗಳಾದರೂ ಕೂಡ ಅಪಾಯ ಕಡಿಮೆ ಇಲ್ಲಿ. ಹಂಗಾಗಿ ಅಪಾಯದ ಹೊಡೆತಕ್ಕೆ, ಭೂಕಂಪನದ ಅಪಾಯದ ಹೊಡೆತಕ್ಕೆ ನಾವು ನಾವು ಪಾರಾಗಿ ಉಳಿತಕ್ಕಂಥ ಸಾಧ್ಯತೆಗಳಿದೆ. ಉತ್ತರ ಭಾರತದಲ್ಲಿ ಜೋ ಜೋಶಿಮಠ ಕುಸಿಯುತ್ತೆ. ಹಿಮಾಲಯ ಪರ್ವತದಲ್ಲಿ ಭೂಕಂಪನ ಆದರೆ ಎಂಟು ಪಾಯಿಂಟ್ ಒಂಬತ್ತರ ತೀವ್ರತೆಯ ಭೂಕಂಪನ ಸಂಭವಿಸ್ತದೆ ಅಂತೇಳಿ ನೇಪಾಳ ಮತ್ತು ಕಠ್ಮಂಡು ಮಧ್ಯೆ ಇರ್ತಕ್ಕಂಥ ಒಂದು ಭೂಕಂಪದ ಕೇಂದ್ರ ಬಿಂದು ರಿಕ್ಟರ್ ಮಾಪಕದಲ್ಲಿ ಎಂಟು ಪಾಯಿಂಟ್ ಒಂಬತ್ತರ ತೀವ್ರತೆಯ ಭೂಕಂಪನ ಸಂಭವಿಸುತ್ತೆ ಅಂತಕ್ಕಂಥದ್ದನ್ನ ವಿಜ್ಞಾನಿಗಳು ಬರೆದು ಬಿಟ್ಟಿದ್ದಾರೆ. ಸೊ ಮುಂದಿನ ದಿನದಲ್ಲಿ ಭಯಂಕರ ಭೂಕಂಪನ ಸಂಭವಿಸಿದ್ರೆ ಉತ್ತರ ಉತ್ತರ ಭಾರತದ ಜನ ಗುಳೆ ಎದ್ದು ಯಾವ ಕಡೆಗೆ ಬರ್ತಾರೆ? ದಕ್ಷಿಣಕ್ಕೆ ಬರ್ತಾರೆ. ಅದಕ್ಕೆ ಅವ್ರು ಹೇಳಿದ್ರು ಉತ್ತರ ಉರಿಮೇನು ದಕ್ಷಿಣಮು ಮೆರಿಸೇನು ಅಂತ. ಅಲ್ಲಿನ ಜನಗಳೆಲ್ಲ ಬಂದು ಇಲ್ಲಿ ಸೇರ್ಕೊಂಡ್ಬಿಟ್ರೆ ದಕ್ಷಿಣ ಮೆರೀತದೆ, ಉಳಿತಕ್ಕಂಥ ಭಾಗ ಇದಾಗಿರ್ತದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಭಾರಿ ನಾವು ನಾನಾ ಥರದ, ಯಾಕೆಂದ್ರೆ ಬ್ಯಾಲೆನ್ಸ್ ಮಾಡ್ಬೇಕಲ್ಲ, ಬಂದು ನೆಲೆಸ್ತಕ್ಕಂಥ ಜನಗಳಿಗೆಲ್ಲ ಬ್ಯಾಲೆನ್ಸ್ ಮಾಡ್ಬೇಕಲ್ಲ. ಅದಕ್ಕೆ ಅಲ್ಲಿಗೆ ಆ ರಾಜಧಾನಿ ನಗರ ಡೆಲ್ಲಿಲಿ ಇರಲ್ಲ. ಭಾರತ ದೇಶದ ರಾಜಧಾನಿ ಯಾವ್ದೀಗ? ಡೆಲ್ಲಿ. ಡೆಲ್ಲಿಲಿ ಇರಲ್ಲ. ಆ ರಾಜಧಾನಿ ನಗರ ದಕ್ಷಿಣ ಭಾರತಕ್ಕೆ ಶಿಫ್ಟ್ ಆಗಿರ್ತದೆ, ಅದು ಹಂಪೆಗೆ ಬರ್ತದೆ ಅಂತ kalagnana ದಲ್ಲಿ ಬರೆದಿದ್ದಾರೆ. Hampi ನೇ ರಾಜಧಾನಿ ನಗರ ಆಗತ್ತೆ ಅಂತಕ್ಕಂಥ. ಅಂದ್ರೆ ನೋಡಿ, ಅದು ಅದು ಎಂಥ ದಿವ್ಯ ದೃಷ್ಟಿ, ದಿವ್ಯ ಜ್ಞಾನದಿಂದ ಅದನ್ನು ಬರೆದಿರಬಹುದು ಅನ್ನೋದನ್ನ ಲೆಕ್ಕ ಹಾಕೋಬೇಕು. ನಾನು ಇವೆಲ್ಲ ಸಾಧ್ಯವಾ, ಇವೆಲ್ಲ ಇವೇನೋ ಬರ್ದಿಕ್ ಬಿಟ್ಟವ್ರೆ, ಇವೆಲ್ಲ ಸಾಧ್ಯವಾ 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 ಅಂತ ನಾನು ಪರೀಕ್ಷೆ ಮಾಡ್ಕೊಂಡ್ ಬಂದಿದ್ರಲ್ಲೆಲ್ಲಾನು ನಾನು ಫೇಲ್ ಆದೆ, ಅದು ನಿಜ ಆಯ್ತು. ಅದು ಈಚಲ ಮರದ ಘಟನೆ ಇರ್ಬೋದು, ಬೇವಿನ ಮರದ ಘಟನೆ ಇರ್ಬೋದು, ಹುಟ್ಟಿದ ಮಗು ಮಾತಾಡಿದ್ದಿರ್ಬೋದು, ನೀವು ಯಾವುದೇ ತಗೊಳ್ಳಿ, ಇದು ಸಾಧ್ಯವಾ ಇದು ಸಾಧ್ಯವಾ ಇದು ಸಾಧ್ಯವಾ ಅನ್ಕೊಂಡೇ ಬಂದೆ, ಅದೆಲ್ಲ ಸಾಧ್ಯ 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 ಅನ್ನಂಗೆ ಆಗೋಯ್ತು. ಹಂಗಾಗಿ kalagnana ವನ್ನ ನಾವು ಯಾವ ಕಾರಣಕ್ಕೂ ಅಲ್ಲಗೆಳೆಯುವಂತಹ ಪ್ರಶ್ನೆನೇ ಇಲ್ಲ.
ಅದಕ್ಕೆ ಅವರು ಈಗ ಬರೀತಾರೆ, ಒಂದೇನಾಗ್ತಿದೆ ಅಂತಂದ್ರೆ ನಮಗೂ ಭೂಕಂಪನಗಳು ಸಂಭವಿಸುತ್ತೆ, ದಕ್ಷಿಣ ಭಾರತದಲ್ಲೂ ಭೂಕಂಪನ ಸಂಭವಿಸುತ್ತೆ, ಅಪಾಯಗಳು ಕಡಿಮೆ ಇರುತ್ತೆ, ಉಳಿತಕ್ಕಂಥ ಭೂಭಾಗ ಅದು ದಕ್ಷಿಣದ ಭಾಗ ಆಗಿರುತ್ತೆ. ರೋಗ ರುಜಿನಗಳಿಂದ ನರಳುತ್ತೀವಿ, ವೈರಸ್ಗಳ ಹಾವಳಿ ನಮ್ಮನ್ನು ಬಲಿ ತಗೊಳುತ್ತೆ, ಆದರೂ ಕೂಡ ಉಳಿತಕ್ಕಂಥ ಜನಸಂಖ್ಯೆಯಲ್ಲಿ ನಾವು ಇರ್ತೀವಿ ಅಂತಕ್ಕಂಥದ್ದು ಏನೋ ಒಂದು ಆ, ನೆಮ್ಮದಿಯ ಸಂಗತಿ ಅಂತ ಹೇಳ್ಬೇಕಾಗತ್ತೆ. ಇಲ್ಲಿ ವಿಜ್ಞಾನಿಗಳು ಕೊಟ್ಟರು ಇನ್ನೊಂದು ಭಾರಿ ಭೂಕಂಪನಕ್ಕೆ ಮುನ್ಸೂಚನೆ, ಇನ್ನೊಂದು ಭಾರಿ ಭೂಕಂಪನಕ್ಕೆ ಮುನ್ಸೂಚನೆ ಇಲ್ಲಿ ಹೇಳ್ತಾರೆ. ಗೌರಿಬಿದನೂರು ಭೂಕಂಪ ಮಾಪನ ಕೇಂದ್ರದಲ್ಲಿ ದಾಖಲಾದ ಮಾಹಿತಿ, ದಕ್ಷಿಣ ಭಾರತದಲ್ಲಿ ಭೂಕಂಪನ ಸಂಭವಿಸತಕ್ಕಂಥ ಸಾಧ್ಯತೆಗಳ ಬಗ್ಗೆ ವೈಜ್ಞಾನಿಕ ಲೇಖನವನ್ನ ಇಲ್ಲಿ ಬರೆದರು. ಇದು ಒಂದು.